ಹಾಯ್ ನಮಸ್ಕಾರ ಫ್ರೆಂಡ್ಸ್. ನೋಡಿ, ಇವತ್ತು ನಾವೊಂದು ಮರ್ಸಂಗೆಯ ಮೈತಲ್ ಖಾನದಲ್ಲಿದ್ವಿ. ಒಂದು ಸಣ್ಣ ಪಾರ್ಟಿ ಇತ್ತು, ಹಾಗೆ ಬಂದಿದ್ವಿ. ಬಂದು ಎಲ್ಲ ಊಟ ಎಲ್ಲ ಆಯಿತು. ಊಟ ಬಡಿಸ್ತಾ ಇದ್ದೆ ನಾನು. ಊಟ ಎಲ್ಲ ಆಗಿ ಹಾಗೆ ಕೂರ್ತಾ ಕೂತು ಮಾತಾಡ್ತಿದ್ವಿ. ಅಷ್ಟರಲ್ಲಿ ಯಾರೋ ಹೇಳಿದರು ಏಡಿ ಹಿಡಿಯೋಣಂತ. ಏಡಿ ಹಿಡಿಯೋಕ್ಕೆ ನಾವು ಹಳ್ಳ ಕಡೆ ಹೋದ್ವಿ. ಹಳ್ಳ ಅಲ್ಲಿ ಬದಿಯಲ್ಲಿ ಒಂದು ಹಳ್ಳ ಇತ್ತು. ಹಳ್ಳದಲ್ಲಿ ನೀರು ಸಿಕ್ಕಾಪಟ್ಟೆ ಇತ್ತು. ಏಡಿ ಸಿಗಲ್ವೇನೋ ಅಂತ ಅಂದ್ಕೊಂಡಿದ್ದೆ. ಅಷ್ಟರಲ್ಲಿ ನಮ್ಮ ನಮಗೆ ಬೇಕಾದಷ್ಟು ಎಕ್ಸ್ಪೆಕ್ಟೇಷನ್ ಮಾಡಿದಷ್ಟು ಸಿಗಲಿಲ್ಲ, ಆದರೂ ಸ್ವಲ್ಪ ಸಿಕ್ತು. ನೋಡಿ, ಅದಕ್ಕೆಲ್ಲ ಏನೇನೋ ತಿನ್ನಲಿಕ್ಕೆಲ್ಲ ಆಹಾರ ಹಾಕಿ ನಮ್ಮ ಒಬ್ಬ ಯು ಪಿಯ ಒಬ್ಬ ಸ್ನೇಹಿತ ಇದ್ದ ಅಲ್ಲೇ, ಅವರು ಒಂದು ಎರಡು ಮೂರು ಜನ ಇದ್ದರು, ಹಿಡಿದು ಕೊಟ್ಟರು. ಪಾಪ ತುಂಬ ಕಷ್ಟಪಟ್ಟು. ನೋಡಿ, ಒಂದು ಎಂಟು ಹತ್ತು ಏಡಿ ಸಿಕ್ತು ದೊಡ್ಡದು. ಅದರಲ್ಲಿ ಒಂದೆರಡು ದೊಡ್ಡದಿತ್ತು, ಇನ್ನು ಬೇರೆದೆಲ್ಲ ಚಿಕ್ಕದು. ಹ್ಞೂ ಏಡಿಯೆಲ್ಲ ಹಿಡ್ದಾಯ್ತು. ಮತ್ತೆ ಅವನು ಕವರಿಗೆ ಹಾಕಿ ನನಗೆ ಕೊಟ್ಟ ಒಂದು. ನೋಡಿ, ಪಾಪ ತುಂಬ ಕಷ್ಟಪಟ್ಟು ಒಂದು ಒಂದು ಎಂಟು ಹತ್ತು ಹತ್ತು ಏಡಿ ಹಿಡಿಲಿಕ್ಕೆ ಒಂದು ಒಂದೂವರೆ ಗಂಟೆ ಟೈಮ್ ತಗೊಳ್ತು. ಯಾಕಂದರೆ ನೀರು ಜಾಸ್ತಿ ಇತ್ತು. ಇನ್ನು ಒಂದೆರಡು ತಿಂಗಳು ಹೋಗಬೇಕು, ನೀರು ಕಡಿಮೆ ಆಯ್ತು ಆಗಬೇಕು. ಆಮೇಲೆ ಹಾಗೆ ಅದನ್ನು ಮನೆ ತಂದ್ವಿ. ಮನೆಯಲ್ಲಿ ಅವನು ಹಳ್ಳದಲ್ಲಿ ಹಿಡ್ದಿರೋದಕ್ಕಿಂತ ನನಗೆ ಮನೆಯಲ್ಲಿ ಏಡಿ ಹಿಡಿಯೋದೇ ಒಂದು ದೊಡ್ಡ ಸಾಹಸ ಅಂತ ಆಯಿತು. ಯಾಕಂದರೆ ನಾನು ಇಲ್ಲಿ ತಂದು ಪ್ಲೇಟಿಗೆ ಹಾಕಿದ ತಕ್ಷಣ ಅದೆಲ್ಲ ಆ ಕಡೆ ಈ ಕಡೆ ಓಡ್ಲಿಕ್ಕೆ ಶುರು ಮಾಡ್ತು. ಆಮೇಲೆ ಹೇಗೋ ಕಷ್ಟಪಟ್ಟು ಹಿಡ್ದು ಎಲ್ಲ ರಿಪೇರಿ ಎಲ್ಲ ಆಯಿತು. ರಿಪೇರಿ ಮಾಡೇ ಬಿಟ್ಟೆ ಎಲ್ಲ ಕ್ಲೀನಾಗಿ. ಮತ್ತು ಇನ್ನು ನಾನು ಮಾಡಲ್ಲ, ಸ್ವಲ್ಪ ನೈಟ್ ಆಗಿತ್ತು. ನನ್ನ ಹೆಂಡ್ತಿಗೆ ಮಾಡೋಕ್ಕೆ ಹೇಳಿದೆ. ಹೆಂಡ್ತಿ ಎಲ್ಲ ಮಾಡಲಿಕ್ಕೆ ಶುರು ಮಾಡಿದ್ಲು. ಹಾಗೆ ಫ್ರೈ ಆಗ್ತಾ ಇದ್ದಾಗೆ ಏಡಿನೆಲ್ಲ ಹಾಕಿ, ಈ ನಮ್ಮ ಈ ಹಳ್ಳದ ಏಡಿ ಭಾರಿ ತುಂಬ ಟೇಸ್ಟ್ ಇರುತ್ತೆ ನಮ್ಮ ಸಮುದ್ರದ ಏಡಿಗಿಂತ. ನನಗಿದೆ ಅಂದರೆ ಭಾರಿ ಇಷ್ಟ. ಅದಕ್ಕೆ ನಾನು ಎಲ್ಲೇ ಹೋದರೂ ಬಿಡಲ್ಲ ಈ ಹಳ್ಳದ ಏಡಿ ಮತ್ತು ಮೀನು ಎಲ್ಲ. ಹಾಗೆ ಎಲ್ಲ ರೆಸಿಪಿ ಎಲ್ಲ ರೆಡಿ ಆಯಿತು. ಇನ್ನು ಏನು, ಇನ್ನು ಬ್ಯಾಟಿಂಗ್ ಗಪ ಗಪ್ ಗಪ ಗಪ್ ಬ್ಯಾಟಿಂಗ್ ಮಾಡ್ತಾ ಇರೋದೆ. ಎಲ್ಲ ರೈಸ್ ಮತ್ತು ಏಡಿ ಎರಡು ಕಾಂಬಿನೇಷನ್ ತುಂಬ ಚೆನ್ನಾಗಾಗುತ್ತೆ. ಹಾಗೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋ ಹೇಗೆ ಅನ್ನಿಸ್ತು ಹೇಳಿ. ಹಾಗೆ ನೋಡು ಖಾಲಿ ನೋಡ್ತೀರಾ ಕಮೆಂಟು ಮಾಡಿ. ಟಾಟಾ, ಬಾಯ್ ಬಾಯ್. ಮತ್ತೆ ಸಿಗ್ತೀನಿ ನಾಳೆ ಒಂದು ಹೊಸ ವಿಡಿಯೋದಲ್ಲಿ. ಅಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಸ್ವಲ್ಪ ಬೆಳೆಸಿ ಅಂತ ಹೇಳ್ತಾ ಈ ಬನ್ನಿ, ನೀವು ಬನ್ನಿ ಊಟಕ್ಕೆ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಬನ್ನಿ.
ಒನ್ ತೌಸಂಡ್ ಸಬ್ಸ್ಕ್ರೈಬ್ ಆದರೆ ನಿಮಗೂ ನಿಮ್ಮನೆ ಸಬ್ಸ್ಕ್ರೈ ಸಬ್ಸ್ಕ್ರೈಬರ್ನೆಲ್ಲ ಕರೆದು ದೊಡ್ಡ ಒಂದು ಪಾರ್ಟಿನ ಮಾಡೋಣ. ಹಾಗೆ ಸಬ್ಸ್ಕ್ರೈಬ್ ಆಗಿ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಂತ ನನಗೆ ಹೇಳಿ, ಅವರಿಗೆಲ್ಲ ದೊಡ್ಡ ಪಾರ್ಟಿ ಮಾಡಿ ಅದನ್ನು ಯೂಟ್ಯೂಬಲ್ಲಿ ಯೂಟ್ಯೂಬಲ್ಲಿ ಹಾಕೋಣ. ಯೂಟ್ಯೂಬ್ ವಿಡಿಯೋ ಮಾಡಿ ಅದನ್ನು ಹಾಕೋಣ. ನೀವು ಬನ್ನಿ, ನಾನೊಬ್ಬನೇ ತಿನ್ನೋದು ನೋಡಬೇಡಿ, ನೀವು ತಿನ್ನೋಣ, ಒಟ್ಟಿಗೆ ತಿನ್ನೋಣ.